ನೀವು ಗಂಡಸಲ್ಲ ಎಂದು ತಿಳಿಸುವ ಸೂಚನೆಗಳಿವು. ಯಾರಿಗೆ ಈ ಸಮಸ್ಯೆ ಹೆಚ್ಚು? ಪುರುಷರು ಹಾಗೂ ಮಹಿಳೆಯರಿಗೆ ಹೋಲಿಸಿ ನೋಡಿದರೆ ನಪುಂಸಕತ್ವ ಎನ್ನುವುದು ಪುರುಷರಲ್ಲಿ ಹೆಚ್ಚಾಗಿ ಕಂಡುಬರುತ್ತದೆ ಎಂದು ಹೇಳಬಹುದು. ಅದಕ್ಕಾಗಿ ಕೊರಗುವ ಅವಶ್ಯಕತೆ ಇಲ್ಲ. ನಪುಂಸಕತ್ವ ಈಗಿನ ಪ್ರಮಾಣ ಪ್ರತಿ ಆರು ಜೋಡಿಗಳಲ್ಲಿ ಒಂದು ಜೋಡಿಗೆ ಈ ಸಮಸ್ಯೆ ಈಗಿನ ದಿನಗಳಲ್ಲಿ ಹೆಚ್ಚಾಗಿದೆ. ಯಾವುದೇ ಸಂಶೋಧನೆಯಲ್ಲಿ ನೋಡಿದರೂ ಕೂಡ ಅದು ಪುರುಷರ ಕಡೆಗೆ ಬೆರಳು ಮಾಡಿ ತೋರಿಸುತ್ತದೆ. ಇದರಿಂದ ಜನಸಂಖ್ಯೆಯ ಮೇಲೆ ಪ್ರಭಾವ ಬೀರುತ್ತದೆ. ಪ್ರಸ್ತುತ ನಮ್ಮ ಭಾರತದಲ್ಲಿ ಶೇಕಡ ಇಪ್ಪತ್ತ್ಮೂರರಷ್ಟು ಜನರು ಈ ತೊಂದರೆಯನ್ನು ಕಾಣುತ್ತಿದ್ದಾರೆ. ಪುರುಷರಲ್ಲಿ ಕಂಡುಬರುವ ಸೂಚನೆಗಳೇನು? ಪುರುಷರ ದೇಹದಲ್ಲಿ ಬಿಡುಗಡೆಯಾಗುವ ಹಾರ್ಮೋನ್ ಪ್ರಮಾಣ ನಪುಂಸಕತ್ವವನ್ನು ನಿರ್ಧರಿಸುತ್ತದೆ ಎಂದು ಹೇಳುತ್ತಾರೆ. ಯಾವಾಗ ದೇಹದಲ್ಲಿ ಲೈಂಗಿಕ ಹಾರ್ಮೋನ್ ಕಡಿಮೆಯಾಗುತ್ತದೆ, ಆ ಸಂದರ್ಭದಲ್ಲಿ ಮಕ್ಕಳನ್ನು ಪಡೆಯಲು ಸಾಧ್ಯವಾಗುವುದಿಲ್ಲ. ವೃಷಣಗಳು ಸಣ್ಣದಾಗಿರುವುದು. ಪುರುಷರ ವೀರ್ಯ ಸಾಮಾನ್ಯವಾಗಿ ವೃಷಣಗಳಲ್ಲಿ ಶೇಖರಣೆಯಾಗಿರುತ್ತದೆ. ಹಾಗಾಗಿ ವೃಷಣಗಳ ಆರೋಗ್ಯ ಅತಿ ಮುಖ್ಯವಾಗಿರುತ್ತದೆ. ಯಾರಿಗೆ ತುಂಬ ಸಣ್ಣ ಹಾಗೂ ಗಟ್ಟಿ ವೃಷಣಗಳು ಇರುತ್ತವೆ ಅಂಥವರು ಮಕ್ಕಳನ್ನು ಪಡೆಯಲು ಕಷ್ಟವಾಗುತ್ತದೆ. ಈ ಸಂದರ್ಭದಲ್ಲಿ ವೈದ್ಯರ ಹತ್ತಿರ ಪರೀಕ್ಷೆ, ಚಿಕಿತ್ಸೆ ತೆಗೆದುಕೊಳ್ಳುವುದು ಬಹಳ ಮುಖ್ಯ. ವೃಷಣಗಳು ಊದಿಕೊಳ್ಳುವುದು. ಕೆಲವರಿಗೆ ಬೇರೆ ಬೇರೆ ಕಾರಣಗಳಿಂದ ವೃಷಣಗಳಲ್ಲಿ ತೊಂದರೆ ಕಾಣಿಸುತ್ತದೆ. ನೋವು ಮತ್ತು ಊತ ಸಾಮಾನ್ಯವಾಗಿರುತ್ತದೆ. ಇದು ನಪುಂಸಕತ್ವವನ್ನು ತಂದುಕೊಡುತ್ತದೆ. ವೀರ್ಯದ ಬಿಡುಗಡೆಯ ಸಮಸ್ಯೆ. ಕೆಲವು ಪುರುಷರಿಗೆ ನೀರಿಗೆ ಬಿಡುಗಡೆ ನೀರಿಗೆ ಬಿಡುಗಡೆಯಲ್ಲಿ ತೊಂದರೆ ಉಂಟಾಗುತ್ತದೆ. ಅಂದರೆ ಸಮರ್ಪಕ ಪ್ರಮಾಣದಲ್ಲಿ ಬಿಡುಗಡೆಯಾಗುವುದಿಲ್ಲ. ಕೆಲವೊಮ್ಮೆ ವೀರ್ಯಗಳ ಸಂಖ್ಯೆ ಮತ್ತು ಆರೋಗ್ಯ ಒಳ್ಳೆಯ ರೀತಿಯಲ್ಲಿ ಇರುವುದಿಲ್ಲ. ಇದು ಕೂಡ ಮಕ್ಕಳಾಗದೇ ಇರಲು ಕಾರಣವಾಗುತ್ತದೆ. ಲೈಂಗಿಕ ಆಸಕ್ತಿಯಲ್ಲಿ ಬದಲಾವಣೆ. ಪುರುಷರ ಹಾರ್ಮೋನ್ಗಳು ಫಲವತ್ತತೆಗೆ ಹೇಗೆ ಕಾರಣವಾಗುತ್ತವೆ, ಅದೇ ರೀತಿ ಅವರಲ್ಲಿ ಉಂಟಾಗುವ ಲೈಂಗಿಕ ಆಸಕ್ತಿ ಬದಲಾವಣೆ ಕೂಡ ಮಕ್ಕಳಾಗದೇ ಇರಲು ಕಾರಣವಾಗುತ್ತದೆ. ಯಾರಿಗೆ ಈ ಸಮಸ್ಯೆ ಹೆಚ್ಚು? ಕೆಲವು ಪುರುಷರಲ್ಲಿ ನಪುಂಸಕತ್ವ ಸಮಸ್ಯೆ ಸಾಮಾನ್ಯವಾಗಿರುತ್ತದೆ. ಅಂತಹ ಗುಂಪಿನ ಪುರುಷರು ಯಾರೆಂದರೆ ನಲವತ್ತು ವರ್ಷ ದಾಟಿದವರು, ವಿಕಿರಣಗಳ ವಾತಾವರಣದಲ್ಲಿ ಹೆಚ್ಚಾಗಿ ಇರುವವರು, ಮಾಲಿನ್ಯಕಾರಕ ಅಂಶಗಳ ವಾತಾವರಣದಲ್ಲಿ ಹೆಚ್ಚಾಗಿರುವವರು, ಲೈಂಗಿಕ ಸಮಸ್ಯೆಗಳು ಹೊಂದಿರುವವರು, ಧೂಮಪಾನ ಮತ್ತು ಧೂಮಪಾನ ಅಥವಾ ಮದ್ಯಪಾನ ಮಾಡುವವರು, ತುಂಬ ದಪ್ಪ ಇರುವವರು ಅಥವಾ ಬೊಜ್ಜು ಸಮ ಹೊಂದಿರುವವರು, ವೃಷಣಗಳ ತಾಪಮಾನ ಯಾವಾಗಲೂ ಹೆಚ್ಚಾಗಿದ್ದರೆ, ಪದೇ ಪದೇ ವೀಲ್ ಚೇರ್ ಬಳಸುವವರು ಮತ್ತು ಹಾಟ್ ಟಬ್, ಸೌನ್ ಬಾತ್ ತೆಗೆದುಕೊಳ್ಳುವವರು. ಪುರುಷರಲ್ಲಿ ನಪುಂಸಕತ್ವ ಬರಲು ಇನ್ನಿತರ ಕಾರಣಗಳು. ಮೇಲೆ ಹೇಳಿದ ಕಾರಣಗಳನ್ನು ಗಣನೆಗೆ ತೆಗೆದುಕೊಂಡು ಇನ್ನಿತರ ವಿಚಾರಗಳನ್ನು ಸಹ ನಿರ್ಲಕ್ಷ್ಯ ಮಾಡಬಾರದು. ಉದಾಹರಣೆಗೆ ಜೀವನ ಶೈಲಿ, ವಯಸ್ಸು, ದೇಹದ ಆರೋಗ್ಯ ಇತ್ಯಾದಿಗಳು.
ನಿಮಗೆ ಮಕ್ಕಳು ಪಡೆಯಲು ಆಗಲು ಆಗಲ್ಲ ಎಂದು ಗೊತ್ತಾದರೆ ಅದರ ಬಗ್ಗೆ ಕೊರಗುವ ಅವಶ್ಯಕತೆ ಇಲ್ಲ. ಈಗಿನ ಆಧುನಿಕ ತಂತ್ರಜ್ಞಾನಗಳಲ್ಲಿ ಎಲ್ಲದಕ್ಕೂ ಪರಿಹಾರವಿದೆ. ಸಾಧ್ಯವಾದಷ್ಟು ನಿಮ್ಮ ವೈದ್ಯರನ್ನು ಸಂಪರ್ಕಿಸಿ ಮಾಹಿತಿ ಪಡೆದುಕೊಳ್ಳಿ. ಪುರುಷರಲ್ಲಿ ನಪುಂಸಕತ್ವ ಬರಲು ಇನ್ನಿತರ ಕಾರಣಗಳು. ಮೇಲೆ ಹೇಳಿದ ಕಾರಣಗಳು ಗಣನೆಗೆ ತೆಗೆದುಕೊಂಡು ಇನ್ನಿತರ ವಿಚಾರಗಳನ್ನು ಸಹ ನಿರ್ಲಕ್ಷ್ಯ ಮಾಡಬಾರದು. ಉದಾಹರಣೆಗೆ ಜೀವನಶೈಲಿ, ವಯಸ್ಸು, ದೇಹದ ಆರೋಗ್ಯ ಇತ್ಯಾದಿಗಳು. ನಿಮಗೆ ಮಕ್ಕಳು ಪಡೆಯಲು ಆಗಲ್ಲ ಎಂದು ಗೊತ್ತಾದರೆ ಅದರ ಬಗ್ಗೆ ಕೊರಗುವ ಅವಶ್ಯಕತೆ ಇಲ್ಲ. ಈಗಿನ ಆಧುನಿಕ ತಂತ್ರಜ್ಞಾನಗಳಲ್ಲಿ ಎಲ್ಲದಕ್ಕೂ ಪರಿಹಾರವಿದೆ. ಸಾಧ್ಯವಾದಷ್ಟು ನಿಮ್ಮ ವೈದ್ಯರನ್ನು ಸಂಪರ್ಕಿಸಿ ಮಾಹಿತಿಯನ್ನು ಪಡೆದುಕೊಳ್ಳಿ.